ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಭಾಳ ದಿವಸ ನಂತರ ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟ್ಸ್ ಮಾಡೋಕ್ಕಾಗಿಲ್ಲ. ಸೊ ಈಗ ಗ್ಯಾಪ್ ಐತಿ. ಸೊ ಕ್ರಿಕೆಟಿಂಗ್ನ ಟಾಪ್ ಫೈವ್ ಅಪ್ಡೇಟ್ಸ್ನ ನೋಡ್ತಾ ಹೋಗೋಣ. ಅದಕ್ಕೆ ವಿಡಿಯೋನ ಕೊನೆವರೆಗೂ ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಸೀದಾ ನಮ್ಮ ಫಸ್ಟ್ ಅಪ್ಡೇಟ್ ಕಡೆ ಬಂದ್ಬಿಟ್ಟು, ನೀವು ತಮ್ನಿಲ ನೋಡಿರೋ ಹಾಗೆ ನೀವು ಇಲ್ಲಿ ಟ್ರಿಪ್ಪಿಗೆ ಬಂದಿರತ್ತಿತ್ತು. ಸೊ ಅದೇ ನಮ್ಮ ಫಸ್ಟ್ನೇ ಅಪ್ಡೇಟು ಏನಪ್ಪಾ ಅಂದ್ರೆ, ಸುನೀಲ್ ಗವಾಸ್ಕರ್ ಅವರು ಟೀಮ್ ಇಂಡಿಯಾ ಟೀಮ್ ಇಂಡಿಯಾಕ್ಕೆ ಒಂಥರ ಬೈದಾರ ಅನ್ನೋಕ್ಕಿಲ್ಲ, ಒಂಥರ ಬೈದು ಅದಾರು. ಎದಕ್ಕಾರ ಸೀನಿಯರ್ ಕ್ರಿಕೆಟ್ರು ಏನ್ರ ತಪ್ಪಾದ್ರ ಅದನ್ನ ಬೈದು ಕ್ರಿಟಿಕ್ ಮಾಡೋದು ಅವ್ರ ಹಕ್ಕೈತಿ. ಸೊ ಅದನ್ನ ಮಾಡ್ಯಾರು. ಏನಪ್ಪಾ ಅಂದ್ರೆ, ಸುನೀಲ್ ಗವಾಸ್ಕರ್ ಅವರು ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳು ಒಂಥರ ಎಚ್ಚರ ಎಚ್ಚರಿಕೆ ಕೊಟ್ಟರು, ಸಲಹೆ ಕೊಟ್ಟರು, ಬೈದಾರ ಅಂತಾನೆ ಹೇಳ್ಬೇಕು. ಅದೇನಪ್ಪ ಬೈದಾರ ಅಂದ್ರೆ, ನೀವು ಈಗ ಎಂಟು ದಿವಸ ಏನು ಸೂಟಿ ಐತ್ಲ, ನೀವು ಇಂಡಿಯಾ ಪ್ಲೇಯರ್ಸ್ಗಳು ಹೆಚ್ಚಂದ್ರೆ ನೀವು ಬ್ಯಾರೆ ದೇಶದಾಗ ಟೆಸ್ಟ್ ಆಡ್ತಂದ್ರೆ ಆ ದೇಶದ ಪಿಚ್ಚಿಗೆ ನೀವು ಹೊಂದ್ಕೋಬೇಕು. ನೀವು I P L ಬೇ I P L base ಮೇಲೆ ನೀವು ಟೀಮ್ ಸೆಲೆಕ್ಷನ್ ಮಾಡಕ್ ಬರಲ್ಲ. ಟೀಮ್ ಸೆಲೆಕ್ಷನ್ ಮಾಡ್ರು ನಾವು I P L ಅಂತ ಸೀದಾ ಇಲ್ಲಿ ಬಂದು ಆಡ್ತಿರ್ತೀವಿ, ನಿಮ್ಗೆ ಆಡೋಕ್ಕಾಗಲ್ಲ. ಸೊ ಆದ ಕಾರಣ ಏನೈತಿ, ನೀವು ಪಕ್ಕ ಇಂಗ್ಲೆಂಡ್ದಾಗ ಆಡ್ಬೇಕಾದ್ರೆ ನೀವು ಕೌಂಟಿ ಆಡ್ಬೇಕು. ಅದಕ್ಕೆ ಈಗೇನು ಎಂಟು ದಿವ್ಸ ಗ್ಯಾಪ್ ಐತ್ಲ, ಇಪ್ಪತ್ತ ಮಾ ಹದಿನೈದಕ್ಕೆ ಮುಗಿತ, ಹದಿನಾಲ್ಕೇನು ಮುಗಿತಲ್ಲ, ಒಮ್ಮಿಗೆ ಇಪ್ಪತ್ತ್ಮೂರಕ್ಕೆ ಐತಿ ಟೆಸ್ಟ್. ಸೊ ಎಂಟು ದಿನ ಖಾಲಿ ಅಡ್ಡಾಡೋ ಬದ್ಲಿ ಹೋಗಿ ಕೌಂಟಿ ಕ್ರಿಕೆಟ್ ಆಡೋ ಅಂತೇಳಿ ಸಲಹೆ ಕೊಟ್ಟವರು ಸುನೀಲ್ ಗವಾಸ್ಕರ್ ಅವರು. ಒಂಥರ ಬೈದಾರ ಅಂತಾನೆ ಹೇಳ್ಬೇಕು. ಸೊ ಇದು ಫಸ್ಟ್ನೇ ಅಪ್ಡೇಟು. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು ಮಿಚೆಲ್ ಸ್ಟಾರ್ಕ್ ಅವ್ರ ಬಗ್ಗೆ. ಮಿಚೆಲ್ ಸ್ಟಾರ್ಕ್ ಅವ್ರ ಅಪ್ಡೇಟ್ ಏನಪ್ಪಾ ಅಂದ್ರೆ ವಿಶ್ವ ದಾಖಲೆ ಕ್ರಿಯೇಟ್ ಮಾಡ್ಯಾರ ಅಂತ ಹೇಳ್ಬೇಕು. ಫೈವ್ ಫೋರ್ ಒಳಗೆ ಮಿಚೆಲ್ ಸ್ಟಾರ್ಕು ಅದನ್ನ Australia versus West Indies test most Dakota test ಅಂತ ಹೇಳ್ಬೇಕು. ವೆಸ್ಟ್ ಇಂಡೀಸ್ ತಮ್ಮ ಕೈಲಿ ಎಷ್ಟ್ ಖರಾಬಾಗಿ ಸೋಲ್ಬೋದು ಅಷ್ಟು ಕೆಟ್ಟ ಖರಾಬಾಗಿ ಸೋಲತ್ತಾರ ಅಂತ ಹೇಳ್ಬೇಕು. ಏನದು ಇಪ್ಪತ್ತೇಳಕ್ಕೆ ಆಲ್ಔಟು, ಯಪ್ಪ ಕ್ರೇಜ್ ಗಾಬ್ರಾಗೋ ದರಗರೆ. ಅದು ಪಿಂಕ್ ಬಾಲ್ ಟೆಸ್ಟ್ ಅತ್ತೆ. ಪಿಂಕ್ ಬಾಲ್ ಒಳಗೆ ಏನಾಗ್ಬೇಕು ಅದ ಅಲ್ಲತ್ತೆ. ಈ ಕಡೆ ಸ್ಟಾರ್ಕು ಬರೀ ಹದಿನೈದು ಬಾಲ್ನಾಗ ಫೈವ್ ಫೋರ್ ಅತ್ತ ಅಂದ್ರೆ ಒಟ್ಟ ಹದಿನೈದು ಬಾಲ್ ಅಂದ್ರೆ ಅರೌಂಡ್ ಒಂದು ಎರಡು ಓವರ್ ಮೇಲೆ ಮೂರು ಬಾಲ್ ಅನ್ಸ್ತಾ ಟಾಕೈತಿ. ಹಾಂ, ಎರಡು ಓವರ್ ಮೇಲೆ ಮೂರು ಬಾಲ್, ಹದಿನೈದು ಬಾಲ್ನಾಗ ಫೈವ್ ಫೋರ್ ತೊಗೊಂಡವರು. ವಿಶ್ವದಾಗ ಅತಿ ಫಾಸ್ಟೆಸ್ಟ್ ಫೈವ್ ಫೋರ್ ತೊಗೊಂಡ್ ಬಾಲರ್ ಇವರು. ಇವರು ಈ ದಾಖಲೆ ಕ್ರಿಯೇಟ್ ಮಾಡೋರು. Update number second. ಇನ್ನು ಥರ್ಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಶುಭ್ಮನ್ ಗಿಲ್ ಶುಭ್ಮನ್ ಗಿಲ್ ಅವರು ಇಂಡಿಯಾ ಸೋಲಿನ ಬಗ್ಗೆ ಹೇಳ್ಯಾರು, ಇಂಡಿಯಾ ಮ್ಯಾಚ್ ಗೇಮ್ ಎಲ್ಲಿ ಚೇಂಜ್ ಆತ ಅನ್ನೋ ಬಗ್ಗೆ ಹೇಳ್ಯಾರು. ಅದು ಯಾತ್ರ ಬಗ್ಗೆ ಅದು ಅದೇ ಯಾವಾಗಂದ್ರೆ ಈಗ ರಿಷಬ್ ಪಂತ್ ಅವ್ರು ಮಾನ್ಯ ಔಟ್ ಆದಲ್ಲ, ಆ ಜಾಗ ಆ ಟೈಮ್ನಾಗ ಗೇಮ್ ಚೇಂಜ್ ಆತತ್ ಹೇಳಿದ್ರು ಅವರು. ಅಂದ್ರೆ ಡೇ ಫೋರ್ ಒಳಗೆ ಒಂದ್ ವೇಳೆ ರಿಷಬ್ ಪಂತ್ ಅವ್ರು ರನ್ಔಟ್ ಆಗಿರ್ಲಿಕ್ಕಂದ್ರೆ ಡೇ ಫೈವ್ ಒಳಗೆ ನಾವು ಆರಾಮ್ ಗೆಲ್ತಿದ್ವಿ ಅಂತ ಹೇಳ್ಯಾರು. ಸೊ ಅದೇನ್ರ ಆಗಿರ್ಲಿಕ್ಕಂದ್ರೆ ಎಲ್ಲ ಸುದ್ದಿರ್ತದ. ರಿಷಬ್ ಪಂತ್ ಅವ್ರು ಸ್ವಲ್ಪ ಸ್ಲೋಪಿ ಅಂದ್ರೆ ಏನೈತಿ, ಸ್ವಲ್ಪ ಲೇಜಿಯಾಗಿ ಇದೇ ಸ್ಟಂಪಿಗೆ ಬಿಡ್ತೈತೆ ಅಂತ ಹೇಳಿ ಸಾವಕಾಶ ಓಡ್ಲಕ್ ಹೋದ್ರು. ಬೆನ್ ಸ್ಟೋಕ್ಸ್ ಅಲ್ಲಿ ಪಾಕೆಟ್ ಒಗದ್ರು, ಸ್ಟಂಪ್ ಇದು ರನ್ಔಟ್ ಮಾಡ್ರು. ಸೊ ಇದರಂತ ನಮ್ಮ ಟೀಮ್ ಇಂಡಿಯಾ ಐದನೇ ದಿನದಾಗ ಬಂದು ಎಡುತ್ತನ ನಮ್ ಗಿಲ್ ಅವರು ಹೇಳ್ಯಾರು. ಸೊ ಇದು ಅಪ್ಡೇಟ್ ನಂಬರ್ ತ್ರೀ. ಇನ್ನು ಅಪ್ಡೇಟ್ ನಂಬರ್ ಫೋರ್ ಏನಪ್ಪಾ ಅಂದ್ರೆ ಸೌರವ್ ಗಂಗೂಲಿ ಅವರು ಈ ಟೀಮ್ ಇಂಡಿಯಾಗ ಏನೈತಿ ಸ್ವಲ್ಪ ಹೇಳ್ಯಾರ ಅಂದ್ರೆ ಇನ್ನೇನು ಮಾಡೋದ್ ಬರ್ ಮುಂದಿನ ಟೆಸ್ಟಿಗೆ ಇನ್ನೇನು ಚೇಂಜ್ ಮಾಡೋದ್ ಬರುತ್ತೆ ಯಾರು ಅಂದ್ರೆ ಏನಂದ್ರೆ ಇನ್ನೊಬ್ರು ನೀವು ಕುಲ್ದೀಪ್ ಯಾದವ್ ಅವ್ರನ್ನ ಹಾಕೋರತ್ ಹೇಳ್ಯಾರ ಇವರು. ಸೊ ನೋಡ್ಬೇಕು ನೀವು ವಾಷಿಂಗ್ಟನ್ ಸುಂದರ್ ಮೊನ್ನೆ ಹಾಕೊಂಡ್ ಕರೆ ಬಾಲಿಂಗ್ ಒಳಗೆ ಹೆಲ್ಪ್ ಕೊಟ್ರು ಕರೆ, ಆದ್ರೆ ಬ್ಯಾಟಿಂಗ್ ಒಳಗೆ ಪಕ್ಕ ಹೆಲ್ಪ್ ಆಗಲಿಲ್ಲ. ಸೊ ಅದಕ್ಕೆ ಇವ್ರನ್ನ ನೋಡ್ರಿ ತಗೋರಿ ಅಂತ ಹೇಳ್ಯಾರು, ಕುಲ್ದೀಪ್ ಯಾದವ್ ಅವ್ರನ್ನ ತಗೋರಿ ಅಂತೇಳಿ ಸಜೆಸ್ಟ್ ಮಾಡ್ಯಾರ ಟೀಮ್ ಇಂಡಿಯಾಕ. ಇನ್ನ ಅಪ್ಡೇಟ್ ನಂಬರ್ ಫೈವ್ ಅಂದ್ರೆ ಅಪ್ಡೇಟ್ ನಂಬರ್ ಫೈವ್ ಏನಪ್ಪ ಅಂದ್ರೆ ಅಪ್ಡೇಟ್ ನಂಬರ್ ಫೈವ್ ಇದು ಬುಮ್ರಾ ಅವ್ರ ಬಗ್ಗೆ. ಬುಮ್ರಾ ಅವ್ರ ಬಗ್ಗೆ ಏನ ಅಪ್ಡೇಟ್ ಅಂದ್ರೆ ಬುಮ್ರಾ ಅವರು ನಾಲ್ಕನೇ ಟೆಸ್ಟಿಗೆ ಅವೈಲೇಬಲ್ ಅದಾರು. ಸೊ ಬುಮ್ರಾ ಅವ್ರು ನಾಲ್ಕನೇ ಟೆಸ್ಟ್ ಆಡ್ತಾ ಇರ್ತೇವೆ ಸದ್ಯಕ್ಕೆ ಬಂದಿದ್ದ ಅಪ್ಡೇಟು. ಸೊ ಇಂಡಿಯಾ ಈ ಟೆಸ್ಟ್ ಗೆಲ್ತಂದ್ರ, ನಾಲ್ಕನೇ ಟೆಸ್ಟ್ ಗೆಲ್ತಂದ್ರ ಐದನೇ ಟೆಸ್ಟ್ನು ಆಡ್ತಾ ಇರ್ತಾರೆ. ಸೊ ಅಲ್ಲಿಗೆ ನಾಲ್ಕು ಟೆಸ್ಟ್ ಆದಂಗೆ ಆಕೈತಿ, ಎರಡು ಟೆಸ್ಟ್ ಬಿಟ್ಟಂಗೆ ಆಕೈತಿ. ಒಂದ್ ವೇಳೆ ಇಂಡಿಯಾದವ್ರು ಈ ನಾಲ್ಕನೇ ಟೆಸ್ಟ್ ಗೆಲ್ಲಿಕ ಅಂದ್ರೆ ಐದನೇ ಟೆಸ್ಟ್ ಆಡಂಗಿಲ್ಲತ್ತ. ಸೊ ಇದು ಇಲ್ಲಿ ತನಕ ಬಂದಿರೋ ಬುಮ್ರಾ ಅವ್ರ ಬಗ್ಗೆ ಅಪ್ಡೇಟ್ಸು. ನನ್ನ ಪ್ರಕಾರ ಅವರು ಆಡಿದ್ರು ಆಡಲಿಕ್ಕರು ಅಷ್ಟೇನು ಫರಕ್ ಏನು ಬೀಳಲ್ಲ. ನಮ್ಮ ಇಂಡಿಯಾದವ್ರು ಮೊನ್ನೆ ಆಡ್ಲಾರ್ದಾಗ ಸ್ವಲ್ಪ ಇದಾಗ್ಯಾರ. ಸೊ ಒಂದ್ ಸ್ವಲ್ಪ ರೆಸ್ಟ್ ಕೊಟ್ಟು ನೋಡ್ಬೇಕು ಫೋರ್ತ್ ಟೆಸ್ಟಿಗೆ. ನೋ ನೋಡಿ ಏನ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ಟಾಪ್ ಫೈವ್ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿತ್ತು ನಾನು ಅನ್ಕೋತೀನಿ. ಸೊ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.